ವಿದ್ಯಾರ್ಥಿಗಳಿಗೆ ಗುರಿ ಸಾಧಿಸಲು ಪ್ರಯತ್ನಕ್ಕಿಂತಲೂ ಕಠಿಣ ಪರಿಶ್ರಮ ಅಗತ್ಯ. ಬೆಡಕಿಹಾಳದಲ್ಲಿ ನಡೆದ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಸುಧಾಕರ್ ಇಂಡಿ ಅಭಿಮತ. ಹೌದು, ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣದ ಜೊತೆಗೆ ತಮ್ಮ ಗುರಿ ಸಾಧಿಸಲು ಕೇವಲ ಪರಿಶ್ರಮದಿಂದ ಸಾಧ್ಯವಿಲ್ಲ, ಕಠಿಣ ಪರಿಶ್ರಮ ಅಗತ್ಯ ಎಂದು ಇಂಚಲ್ಕರಂಜಿಯ ಎಎಸ್ಸಿ ಕನ್ಯಾ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಸುಧಾಕರ್ ಇಂಡಿ ತಿಳಿಸಿದ್ರು. ಅವರು ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳದ ಬಿಎಸ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡುತ್ತಿದ್ದರು.
ಆ ಕೆಲಸವನ್ನ ಸಾಧಿಸಬೇಕಾಗಿದ್ರೆ ಉದ್ಯಮ ಅಂದ್ರೆ ಪರಿಶ್ರಮ ಬೇಕು, ಪುರುಷಾರ್ಥ ಬೇಕು. ಜಗತ್ತಿನ ಯಾವುದೇ ಕೆಲಸ ಪ್ರಯತ್ನವಿರದೆ, ಪುರುಷಾರ್ಥವಿರದೆ ಅದನ್ನು ಪೂರ್ಣಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಹಿ ಮನೋರಥೆ, ಕೇವಲ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಅದು ಕಾರ್ಯ ಸಾಧ್ಯಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾನು ಮನಸ್ಸಿನ ಇಟ್ಕೊಂಡೆ, ನಾನು ಹಿಂಗಾಗ್ತೀನಿ ಹಂಗಾಗ್ತೀನಿ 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 ಅಂದ್ರೆ ಕವಿಗಳು ಹೇಳ್ತಾರೆ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಕೇವಲ ಮನಸ್ಸಿನಲ್ಲಿ ಕನಸಿನಲ್ಲಿ ನಾವು ಇಟ್ಕೊಂಡಿರ್ತೀವಿ ನಾನು ಹಿಂಗಾಗ್ತೀನಿ ಅಂದ್ರೆ ಆ ಜಗತ್ತಿನಲ್ಲಿ ಯಾವುದೇ ಕಾರ್ಯ ನಾವು ಪೂರ್ಣಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಉದಾಹರಣೆ ಕೊಡ್ತಾರೆ, ನಹಿ.
ಪ್ರಾರಂಭದಲ್ಲಿ ಮುಖ್ಯ ಅತಿಥಿಗಳನ್ನು ಮತ್ತು ಗಣ್ಯರನ್ನು ಪರಂಪರೆಯ ವಾದ್ಯದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಸಮಾರಂಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಾಗೂ ವೇದಿಕೆಯಲ್ಲಿನ ಗಣ್ಯರಿಗೆ ಶಾಲು ಶ್ರೀಫಲ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ರವೀನ್ ಕುಂಬಾರ್, ಪದ್ಮಶ್ರೀ ಶಿವಣ್ಣವರ್ ಮತ್ತು ಮಧುರ್ ಪರೀಟ್ ಮಾತನಾಡಿದ್ರು. ಶಿಕ್ಷಕರ ಹಿತ ನುಡಿಯಲ್ಲಿ ಎಸ್ ಎ ಕಮತೆ ಮತ್ತು ಅಧ್ಯಕ್ಷತೆ ವಹಿಸಿದ್ದ ತಾತ್ಯಾ ಸಾಹೇಬ್ ಖೋತ್ ಮಾತನಾಡಿ, ಕಲೆ, ಕ್ರೀಡೆ, ಸಾಂಸ್ಕೃತಿಕ ಹೀಗೆ ಎಲ್ಲ ಕ್ಷೇತ್ರದಲ್ಲಿ ವಿದ್ಯಾರ್ಥಿನಿಯರೇ ಮುಂಚೂಣಿಯಲ್ಲಿದ್ದು, ವಿದ್ಯಾರ್ಥಿಗಳು ಸಹ ಇನ್ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿದ್ರು.
ಈಗ ಎಲ್ಲರೂ ಬಹಳಷ್ಟು ಮಾರ್ಮಿಕವಾಗಿ ಹೇಳಿದ್ದಾರೆ. ಈಗ ನಮ್ಮ ಮುಖ್ಯ ಅತಿಥಿಗಳು ಒತ್ತಿ ಒತ್ತಿ ಹೇಳಿದ್ದಾರೆ, ನಿಮ್ಮ ಗುರಿ ಮುಟ್ಟುವ ಮೂಲಕ ನಿಲ್ಲಬೇಡಿ, ಅದೇ ಅವ್ರದ್ದು ಮುಖ್ಯ ಉದ್ದೇಶವಿತ್ತು. ಅದಲ್ಲದೆ ನಮ್ಮ ಪ್ರಾಚಾರ್ಯರು ತಮ್ಮ ದಿವಸವಾಗಿ ನೋಡ್ತಾ ಇದ್ದೇನೆ, ನಮ್ಮ ವಿದ್ಯಾರ್ಥಿ ಮಿತ್ರರು ಒಬ್ರು ಬರ್ತಾ ಇಲ್ಲ. ವೇದಿಕೆಗೆ ಬಂದು ಪಾರ್ಟಿಸಿಪೇಟ್.
ಮಾರ್ಕ್ ಸ್ಪಿನ್ಸ್ ಅವರು ಮೂವತ್ತೆರಡು ವರ್ಷದ ಹಿಂದೆ ಮಾರ್ಕ್ ಸ್ಪಿನ್ಸ್ ಅಂತಕ್ಕಂಥ ಸ್ವಿಮ್ಮರ್ ಒಲಿಂಪಿಕ್ಸ್ ನಲ್ಲಿ ಏಳು ಚಿನ್ನದ ಪದಕ ಪಡೆದಿದ್ದ. ತದನಂತರ ಮೂವತ್ತೆರಡು ವರ್ಷದಿಂದ ತನ್ನ ಮಾತನ್ನು ವ್ಯಕ್ತ ಮಾಡಿದ್ರು ಮೈಕಲ್ ಅವರಿಗೆ. Michael, today is our lucky day Michael ಅಂತಂದ್ರು.
ಯಶಸ್ಸಿನ ಕಥೆಗಳನ್ನು ಹೆಚ್ಚು ಓದಬೇಕು, ಏಕೆಂದರೆ ಯಶಸ್ಸಿನ ಕಥೆಗಳಲ್ಲಿ ನಿಮಗೆ ಸಂದೇಶಗಳಷ್ಟೇ ದೊರಕುತ್ತವೆ.
ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಪಿಎಂ ಜಮಾದಾರ್ ಮತ್ತು ಎಚ್ಎಫ್ ಭೂತಾಳಿ ಅವರ ನಿರೂಪಣೆ ಎಲ್ಲರನ್ನೂ ಮಂತ್ರಮುಗ್ಧರನ್ನಾಗಿಸಿತ್ತು. ಸಮಾರಂಭದಲ್ಲಿ ಉಪಾಧ್ಯಕ್ಷ ಪ್ರಶಾಂತ್ ಪಾಟೀಲ್, ವೃಷಭ್ ಕೋತ್, ಅರುಣ್ ಶೆಟ್ಟಿ, ಮಹಾವೀರ್ ತಿರುಪುಡೆ, ಸಿಎಂ ಪಾಟೀಲ್, ಗ್ರಾಮ ಪಂಚಾಯಿತಿ ಸದಸ್ಯ ಸಚಿನ್ ಖೋತ್, ಪ್ರಾಚಾರ್ಯ ಎಂಎಸ್ ಕಟ್ಟಿ, ಉಪ ಪ್ರಾಚಾರ್ಯ ಎಂಬಿ ಜನವಾಡೆ, ಆರ್ಬಿ ಸಂಕಪಾಳ್ ಸೇರಿದಂತೆ ಉಪನ್ಯಾಸಕರು, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.